ಜನರು ಹೋದ ಮೇಲೆ ಸರಿ ಮಾಡಿ ಏನು ಪ್ರಯೋಜನ? ಯಾವಾಗ ಉಂಟು ಆವಾಗ ಮಾಡಬೇಕು. ರಿಪೇರಿ ಮಾಡುವಾಗ ರಿಪೇರಿ ಮಾಡಬೇಕು, ಇಲ್ಲದೆ ಫುಲ್ಲು ಡಾಮರ್ ಹಾಕೋದು ಹಾಕಬೇಕು, ಚಂದ ಮಾಡಿ ಸ್ಟ್ರಾಂಗ್ ಮಾಡಿ. ಓವರ್ ಬ್ರಿಡ್ಜ್ ಅದು ಟರ್ನ್ ಆಗುವ ಒಂದು ಅರ್ಧ ಗಂಟೆ ಅಲ್ಲ ಮುಕ್ಕಾಲು ಗಂಟೆ ನಾವು ಬಾಕಿ ಆಗ್ತೇವೆ. ಏನಾದರೂ ಅರ್ಜೆಂಟ್ ಎಮರ್ಜೆನ್ಸಿ ಹೋಗ್ಲಿಕ್ಕಿದ್ದರೆ ನಮಗೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಇಲ್ಲೇ ನಿಂತು ಕೂಗಿದ ಹಾಗೆ ಆಗ್ತದೆ. ಯಾರ ಹತ್ರ ಹೇಳೋದು, ಯಾರ ಹತ್ರ ಕೇಳೋದು?
ನೋಡಿ, ಏನಾದರೂ ಹೆಚ್ಚು ಕಮ್ಮಿ ಆಗದೆ ಇವರು ಸರಿ ಮಾಡೋದಿಲ್ಲ. ಇಲ್ಲಿ ಅಂತಲ್ಲ, ಎಲ್ಲಿ ನೋಡಿದರೂ ಅಷ್ಟೇ, ಎಲ್ಲೆಲ್ಲಿ ಅಲ್ಲಲ್ಲಿ ಎಲ್ಲೆಲ್ಲಿಗೂ ಎಲ್ಲ ಇದುಂಟು, ಗುಂಡಿ ಉಂಟು.
ಮತ್ತು ಇಲ್ಲಿ ಮೀನಿನ ಗಾಡಿ ಸಹ ಹೋಗ್ತದೆ. ಅದರ ನೀರು ಸಹ ಅದೆಲ್ಲ ಬಿದ್ದು ಹೊಂಡದಲ್ಲಿ ಬಿದ್ದು ಅದು ಸಹ ಒಂದು ಗಲೀಜು ವಾಸನೆ.
ಆಕ್ಸಿಡೆಂಟ್ ಆದರೆ ಮತ್ತೆ ಇದು ಗೊತ್ತಾಗುದಿಲ್ಲ. ಒಂದು ಆಕ್ಸಿಡೆಂಟ್ ಆಗಬೇಕು, ಜೀವ ಹೋದರೆ ಮತ್ತೆ ಸರಿ ಮಾಡುದು, ಅದರ ಮುಂಚೆ ಅವರು ಸರಿ ಮಾಡುವುದಿಲ್ಲ, ಅಷ್ಟೇ ಹೇಳುದು.
ನಮ್ಮ ಇಲ್ಲಿ ಕೋಟಪುರ ಹೋಗುವ ರೋಡಲ್ಲಿ ರಸ್ತೆಗೆ ಗುಳಿಗೆಲ್ಲ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಅದು ಇಷ್ಟು ಟನ್ನದು ಲೋರ್ ಲಾರಿ ಎಲ್ಲ ಹೋಗುವಾಗ ಫಸ್ಟೇ ಕರೆಕ್ಟ್ ಇರ್ತದೆ. ಆ ಲಾರಿ ಹೋಗುವ ಎರಡೇ ದಿನದಲ್ಲಿ ಪುನಃ ಗುಂಡಿ ಬೀಳ್ತದೆ. ಗುಂಡಿ ಬಿದ್ದು ನಮಗೆ ಹೋಗುವಾಗ ಗಾಡಿ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಸಣ್ಣ ಹೋಗಿ ಬೀಳುವಾಗ ಆಕ್ಸಿಡೆಂಟ್ ಆಗ್ತದೆ. ಜನರು ಹೋದ ಮೇಲೆ ಸರಿ ಮಾಡಿ ಏನು ಪ್ರಯೋಜನ? ಯಾವಾಗ ಉಂಟು ಆವಾಗ ಮಾಡಬೇಕು. ರಿಪೇರಿ ಮಾಡುವಾಗ ರಿಪೇರಿ ಮಾಡಬೇಕು, ಇಲ್ಲದೆ ಫುಲ್ಲು ಡಾಮರ್ ಹಾಕೋದು ಹಾಕಬೇಕು, ಚಂದ ಮಾಡಿ ಸ್ಟ್ರಾಂಗ್ ಮಾಡಿ. ಇದು ಹಾಕಿದ್ದು ಒಂದು ವಾರ ಆಗುವಾಗನೇ ಫುಲ್ ಎಲ್ಲ ಹಾಗೆ ಗುಂಡಿ ಬಿದ್ದು ಹೋಗ್ಲಿಕ್ಕೆ ಆಗುದಿಲ್ಲ, ಜನರು ಹೋಗ್ಲಿಕ್ಕೆ ಆಗುದಿಲ್ಲ. ಮತ್ತು ಫುಟ್ಪಾತಲ್ಲಿ ನಡೆಯೋದು, ಏನಾದರೂ ಕಾಂಕ್ರೀಟ್ ಕಟ್ಟಾದರೆ ಯಾರಾದರೂ ನಡೆಯುವಾಗ ಗುಂಡಿ ಬಿದ್ದರೆ ಹೋಯ್ತು, ಕಾಲು ಕಟ್ಟಾಗ್ತದೆ ಅವರದ್ದು. ಅದೆಲ್ಲ ವ್ಯವಸ್ಥೆ ಯಾವಾಗ ಹೋಗ್ತದೆ ಆವಾಗ ರೆಡಿ ಮಾಡಬೇಕು ಅವರು. ಒಂದು ನಾಯಿ ಸತ್ತು ಬಿದ್ದರೆ, ದನ ಸತ್ತು ಬಿದ್ದರೆ ತೆಗೀಲಿಕ್ಕೆ ಮುನ್ಸಿಪಾಲ್ಟಿ ಅವರು ಅಪ್ಪ ಬರಬೇಕು, ಯಾರಾದರೂ ಪಬ್ಲಿಕ್ ಫೋನ್ ಮಾಡುವ ವ್ಯವಸ್ಥೆ ಮಾಡಬೇಕು. ಆವಾಗ ಅದನ್ನು ಎತ್ಕೊಂಡು ಹೋಗ್ತಾರೆ ಮುನ್ಸಿಪಾಲ್ಟಿನವರು. ಆಗ ನಮ್ಮ ಊರು ಸ್ವಚ್ಛತೆ ಇರ್ತದೆ, ಕ್ಲೀನ್ ಇರ್ತದೆ, ಜನರಿಗೆ ನೋಡ್ಲಿಕ್ಕೆ ಖುಷಿ ಆಗ್ತದೆ. ಆ ಉಳ್ಳಾಲ ಅಂದರೆ ಎಷ್ಟು ಕ್ಲೀನು, ಎಷ್ಟು ಸ್ವಚ್ಛತೆ. ಎಲ್ಲಿ ನೋಡಿದರೂ ಆವಾಗ ಆವಾಗ ನಾಯಿ ಸತ್ತು ಬಿದ್ದರೂ ತಗೊಂಡು ಹೋಗ್ತಾರೆ. ಯಾರು ಬಿದ್ದರೂ ಆಗಲೇ ತೆಗೆಯುವ ಪರಿಸ್ಥಿತಿ ವೆಹಿಕಲ್ ಮುನ್ಸಿಪಾಲ್ಟಿಯಲ್ಲಿ ರೆಡಿ ಆಗಬೇಕು ನಮ್ಮ ಪಂಚಾಯತಿಯಲ್ಲಿ. ಆಗ ನಮ್ಮ ಉಳ್ಳಾಲ ನೋಡಿ ಬೇರೆ ಊರಿನವರು ಖುಷಿ ಪಡಬೇಕು. ಅಲ್ಲಿ ಕರೆಂಟ್ ಇದೆ, ಎಲ್ಲಿ ಆದರೂ ಲೈಟ್ ಹೋದರೆ ಯಾರು ಪಬ್ಲಿಕ್ ಸರ್ವರ್ ಫೋನ್ ಮಾಡಿದ್ರೆ ಆವಾಗಲೇ ಲೈಟ್ ಬರಬೇಕು, ಆನ್ ಆಗಬೇಕು. ಮತ್ತು ಯಾರಿಗಾದರೆ ಏನಾದರೂ ಉಪದ್ರ ಆಗುವಾಗ ಯಾರು ಫೋನ್ ಮಾಡಿದರೆ ಆವಾಗಲೇ ಅದನ್ನು ಪರಿಸ್ಥಿತಿ ಕ್ಲಿಯರ್ ಮಾಡಿ ಕೊಡಬೇಕು. ಏನಾದರೂ ಬ್ಲಾಕ್ ಆಗ್ತದೆ ಇಲ್ಲಿ ಓವರ್ ಬ್ರಿಡ್ಜ್ ಅದು ಟರ್ನ್ ಆಗುವ ಒಂದು ಅರ್ಧ ಗಂಟೆ ಅಲ್ಲ ಮುಕ್ಕಾಲು ಗಂಟೆ ನಾವು ಬಾಕಿ ಆಗ್ತೇವೆ. ಏನಾದರೂ ಅರ್ಜೆಂಟ್ ಎಮರ್ಜೆನ್ಸಿ ಹೋಗ್ಲಿಕ್ಕಿದ್ದರೆ ನಮಗೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಇಲ್ಲೇ ನಿಂತು ಕೂಗಿದ ಹಾಗೆ ಆಗ್ತದೆ. ಯಾರ ಹತ್ರ ಹೇಳೋದು, ಯಾರ ಹತ್ರ ಕೇಳೋದು? ಏನಾದರೆ ಮಾತಾಡಿದರೆ ಮತ್ತು ನಮ್ಮದು ಕಾನೂನಾಗಿ ಕಾಣ್ತದೆ. ಕಾನೂನು ಮಾತಾಡಿದರೆ ಬಿಡುವುದಿಲ್ಲ ಯಾರು, ಎಲ್ಲ ಜನರು ನಮ್ಮ ಮೇಲೆ ಬೀಳ್ತಾರೆ, ಗಲಾಟೆ ಮಾಡಿದ ಕಾಣ್ತದೆ. ಮಾತು ಒಳ್ಳೇದು, ಎಲ್ಲರಿಗೂ ಒಳ್ಳೇದಾಗಬೇಕು. ಪೊಲೀಸರಿಗೆ ಸುಲಭ ಆಗ್ತದೆ ಆವಾಗ. ಈ ಪೊಲೀಸ್ ಎಷ್ಟಂತ ಆಚೆ ಈಚೆ ಕಲಿಸೋದು, ಪಾಪ ಅವರು ಬಂದು ಮಧ್ಯದಲ್ಲಿ ನಿಲ್ತಾರೆ. ಈ ವೆಹಿಕಲ್ಸ್ನವರು ಎಲ್ಲ ಒಟ್ಟಾರೆ ಹೋಗ್ತಾರೆ, ಇಡೀ ನೂರಿ ನೂರಿ ಹೋಗ್ತಾರೆ. ಏನು ಮಾಡಲಿ ಆಗೋದಿಲ್ಲ. ಪೊಲೀಸ್ನವರು ಎಲ್ಲಿ ಅಂತ ಹಿಡಿಯೋದು ಅವರು, ಅವರಿಗೆ ತುಂಬ ಕಷ್ಟ ಆಗ್ತದೆ. ಅಲ್ಲಿ ಲಾಸ್ಟ್ ಜನರೆಲ್ಲ ಸೇರಿ ಮತ್ತು ಕ್ಲಿಯರ್ ಮಾಡಿ ಕಲಿಸ್ತಾರೆ. ಅದೆಲ್ಲ ವ್ಯವಸ್ಥೆ ಕ್ಲಿಯರ್ ಮಾಡಬೇಕು. ನಮ್ಮ ಉಳ್ಳಾಲವನ್ನು ಸ್ವಚ್ಛತೆ ಕಾಣಬೇಕು. ಉಳ್ಳಾಲದಲ್ಲಿ ಬೇರೆ ಊರಿನವರು ಹೇಳ್ಬೇಕು, ಉಳ್ಳಾಲ ಅಂದರೆ ಇಷ್ಟು ಚ ಸ್ವಚ್ಛತೆ ಉಂಟು, ಇಷ್ಟು ಕ್ಲೀನ್ ಉಂಟು ಅಂತ ಹೇಳ್ಬೇಕು. ನೋಡಿ ಖುಷಿ ಪಡಬೇಕು. ಹಾಗೆ ಆಗಬೇಕು ನಮ್ಮ ಉಳ್ಳಾಲ. ನೋಡಿ, ನಗರಸಭೆಯವರು ಸಹ ಅದನ್ನು ಆ್ಯಕ್ಷನ್ ತೆಗಿಬೇಕು.
ನಗರಸಭೆಯಲ್ಲಿ ಏನು
ಎಲ್ಲಿ ಎಲ್ಲ ಪ್ರಾಬ್ಲಮ್ ಆಗ್ತದೆ, ಎಲ್ಲಿ ಅಂಗಡಿಯ ಬಳಿಯಲ್ಲಿ ನೋಡಿ ಹಂಪಾಕ್ತಾರೆ, ಹಂಪೆ ಸೈಡಲ್ಲಿ ಕಲ್ಲಿಡ್ತಾರೆ ಆಚೆ ಈಚೆ ಎರಡು ಕಡೆಯಲ್ಲಿ. ಆ ಕಲ್ಲಿಟ್ಟರೆ ಹೋಗ್ಲಿಕ್ಕೆ ಆಗಲ್ಲ. ಒಂದು ಲಾರಿಯನ್ನು ಬರುವಾಗ ನಾವು ಸ್ವಲ್ಪ ಸೈಡ್ ಹೊಡೆದ್ರೆ ಲಾರಿಯನ್ನು ನಮ್ಮನ್ನು ಹೊಡೆದು ಹೋಗ್ತಾರೆ, ಟೂ ವೀಲರನ್ನು. ಏನು ಮಾಡಲಿಕ್ಕೆ ಆಗುದಿಲ್ಲ. ಅದನ್ನೆಲ್ಲ ನೀವು ಸರಿ ಮಾಡಬೇಕು ಪಂಚಾಯತಿಯವರು, ಆವಾಗ ಅಲ್ಲೇ ಕ್ಲಿಯರ್ ಆಗ್ತದೆ. ಮತ್ತು ರೋಡ್ ಇದು ಒಳಗೆ ರೋಡಲ್ಲೆಲ್ಲ ಚೇಂಬರ್ ಹಾಕ್ತಾರೆ, ಹೊರಗೆ ರೋಡಿಗೆ ಹಾಕ್ತಾರೆ ಚೇಂಬರ್. ಒಳಗೆ ಅವರು ಅದನ್ನು ಹೊಂಡ ಮಾಡಿ ಒಳಗಿಂದ ಪಂಪ್ ಪೈಪ್ಲೈನನ್ನು ಕಲೆಕ್ಷನ್ ಮಾಡೋದಿಲ್ಲ, ರೋಡಲ್ಲಿ ಮಾಡ್ತಾರೆ ಚೇಂಬರು. ಅಲ್ಲೆಲ್ಲ ಉಳ್ಳಾಲ ಮತ್ತು ಕಲ್ಲಾಪ್ ಸೈಡ್ ಒಳಗೆಲ್ಲ ಹೋದರೆ ನಾನು ಹೋಗ್ತೇನೆ, ನಮ್ಮ ಸಂಬಂಧವರ ಮನೆಗೆಲ್ಲ ಹೋಗ್ತಾ ಇದ್ದೇನೆ. ಅಲ್ಲಿ ಹೋಗಿ ಎರಡು ಕಡೆಯಲ್ಲಿ ಎರಡು ಚೇಂಬರು, ಗಾಡಿ ಹೋಗ್ಲಿಕ್ಕೆ ಆಗುದಿಲ್ಲ. ಒಂದು ಕಸದ ಗಾಡಿ ಬಂದರೆ ಏನಪ್ಪ ನಡುವೆಲ್ಲಿ ಇಟ್ಟರೆ ಅಂತೇಳಿ ಅವರಿಗೆ ಹೋಗ್ಲಿಕ್ಕೆ ಸ್ಥಳ ಇರುವುದಿಲ್ಲ. ಈ ಸೈಡಲ್ಲಿ ಚೇಂಬರು, ಈ ಸೈಡಲ್ಲಿ ಚೇಂಬರು, ಏನು ಮಾಡಲಿಕ್ಕೆ ಆಗ್ತದೆ? ಆ ಸುಲ್ತಾನ್ ಹೋಗುವ ರೋಡಲ್ಲಿ ಚೇಂಬರ್ ಎರಡೆರಡು ಚೇಂಬರ್ ಮಾಡಿ ಇಟ್ಟಿದ್ದಾರೆ ಒಳಗೆ ಹೋಗುವ ರೋಡಲ್ಲೆಲ್ಲ. ಅದೆಲ್ಲ ಪಂಚಾಯತಿಯವರು ಕ್ಲೀನ್ ಮಾಡಬೇಕು, ಅದಕ್ಕೆ ಫೈನ್ ಹಾಕಬೇಕು ಪಂಚಾಯತಿಯವರು. ನೋಡಿ, ಪಂಚಾಯತಿಯವರಿಗೆ ಫೋನ್ ಉಂಟಲ್ಲ, ಮಾತಾಡಲಿ, ಯಾವಾಗ ಬೇಕಾದ್ರೆ ಮಾತಾಡ್ಬೋದು, ಏನು ಯಾರು ಇದು ಮಾಡೋದಿಲ್ಲ ಪಂಚಾಯತಿಗೆ. ಅದನ್ನೆಲ್ಲ ಸರಿ ಮಾಡಿದರೆ ನಮ್ಮ ಊರು ಒಳ್ಳೇದಿರ್ತದೆ, ಚಂದ ಇರ್ತದೆ. ಅದನ್ನು ನೀವು ಒಳ್ಳೇದು ಮಾಡಿ.
ಇದು ತೊಕ್ಕೊಟ್ಟು ಓವರ್ ಬ್ರಿಡ್ಜ್ ರಸ್ತೆ ಆಗಿರ್ತದೆ. ಇದು ಇದು ಉಳ್ಳಾಲಕ್ಕೆ ಬರುವಂಥ ಪ್ರಸಿದ್ಧ ಇಲ್ಲಿ ದರ್ಗಕ್ಕೆ, ಭಗವತಿ ದೇವಸ್ಥಾನಕ್ಕೆ ಹೋಗುವಂಥ ಮೈ ಮುಖ್ಯ ರಸ್ತೆ ಆಗಿರ್ತದೆ. ಇದರಲ್ಲಿ ಗುಂಡಿ ಬಿದ್ದು ಇಲ್ಲಿ ಬ್ಲಾಕ್ ಆಗ್ತಾ ಇದೆ. ಇದು ಇಷ್ಟು ಸಮಯದಿಂದ ಈ ಥರ ಆಗ್ತಾ ಇದೆ. ಇಲ್ಲಿ ಬೇರೆ ಮೀನಿನ ಗಾಡಿ ಬರುವಾಗ ಅದರ ನೀರು ಬಂದು ಹರಿದು ಇಲ್ಲಿ ಬಿದ್ದು ಅದು ತುಂಬ ಸಮಸ್ಯೆ ಆಗ್ತಾ ಇದೆ. ಗಾಡಿ ಜಾರಿ ಬೀರುವ ಸಂಭವ ಇದೆ. ಮತ್ತು ಇದರಿಂದಾಗಿ ತುಂಬ ಇಲ್ಲಿ ಬ್ಲಾಕ್ ಆಗ್ತಾ ಇದೆ. ಇದರಿಂದಾಗಿ ಜನಸಾಮಾನ್ಯರಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಇದ್ರ ಇಲ್ಲಿ ನಗರಸಭೆ ಆಗಿರ್ಬೋದು, ಇಲ್ಲಿದು ಸ್ಥಳೀಯ ಎಮ್ ಎಲ್ ಎ ಆಗಿರ್ಬೋದು, ಇದರ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅವರು ಬರುವಂಥ ಉಳ್ಳಾಲಕ್ಕೆ ಹೋಗುವಂಥ ಅವರು ಉಪಯೋಗಿಸುವಂಥ ರಸ್ತೆ ಆಗಿರ್ತದೆ. ಆದರೂ ಇಷ್ಟುವರೆಗೂ ಅವರು ಇದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ, ಇದನ್ನು ಸರಿ ಮಾಡ್ತಾ ಇಲ್ಲ. ಇದು ಮುಂದೆ ಸ್ವಲ್ಪ ರಸ್ತೆ ಅಗಲೀಕರಣ ಆಗಿದೆ. ಇದು ಈ ಬ್ರಿಡ್ಜಲ್ಲಿ ಇಲ್ಲಿ ಸ್ವಲ್ಪ ನ್ಯಾರೋ ಆಗಿ ಸಣ್ಣದಾಗಿ ಸಪೂರವಾಗಿ ರಸ್ತೆ ಇರೋದು. ಇದರಿಂದಾಗಿ ತುಂಬ ಸಮಸ್ಯೆ ಆಗ್ತಾ ಇದೆ ಜನಸಾಮಾನ್ಯರಿಗೆ. ಇದನ್ನು ಆದಷ್ಟು ಬೇಗ ಪರಿಹರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ನೋಡಿ, ಈ ರೋಡೆಲ್ಲ ಈ ಥರ ಗುಂಡಿಯೆಲ್ಲ ಬಿದ್ದು ನಮಗೆ ತುಂಬ ಕಷ್ಟ ಆಗ್ತಾ ಇದೆ. ಒಂದು ಹೋಗೋದು ಬರಲಿಕ್ಕೆ ಆಗೋದಿಲ್ಲ. ಮತ್ತು ನೋಡಿ, ಏನಾದರೂ ಹೆಚ್ಚು ಕಮ್ಮಿ ಆಗದೆ ಇವರು ಸರಿ ಮಾಡೋದಿಲ್ಲ. ಇಲ್ಲಿ ಅಂತಲ್ಲ, ಇಲ್ಲಿ ನೋಡಿದರೆ ಅಷ್ಟೇ, ಎಲ್ಲೆಲ್ಲಿ ಅಲ್ಲಲ್ಲಿ ಎಲ್ಲೆಲ್ಲಿಗೂ ಎಲ್ಲ ಇದುಂಟು, ಗುಂಡಿ ಉಂಟು. ಅದಕ್ಕೆ ಏನಾದರೂ ಒಂದು ಪರಿಹಾರ ಹುಡುಕ್ಲೇಬೇಕಲ್ಲ.
ಎಷ್ಟು ದಿನ ಇದೇ ಥರ ಇದೆ?
ಇದು ಒಂದು ಇವಾಗಲ್ಲ, ಒಮ್ಮೆ ರಿಪೇರಿ ಮಾಡ್ತಾರೆ, ಪುನಃ ಹಾಗೆ ಆಗ್ತದೆ. ಮಳೆ ಬಂದರೆ ಪುನಃ ಹಾಗೆ ಆಗ್ತದೆ. ಈಗ ಕಳಪೆ ಎಲ್ಲ ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ನೋಡಿದರೆ ಅಷ್ಟೇ. ಇಲ್ಲೇ ಅಲ್ಲಿ ನಮ್ಮ ಒಳಗಡೆ ರೋಡಲ್ಲಿ ಎಲ್ಲ ಹಾಗೆ ಇದೆ. ಮತ್ತು ಈ ಕಡೆ ಸಹ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಆ ಕಡೆ ಇದೆ. ಈಗ ನಮಗೆ ಒಂದೊಂದು ಗಾಡಿಯವ್ರಿಗೂ ಎಷ್ಟು ಕಷ್ಟ ಆಗ್ತದೆ. ಒಂದು ಇದು ಸಿಂಗಲ್ ರೋಡ್ ಇರುವುದು, ಈ ಕಡೆಯಿಂದ ಸಿಂಗಲ್ ರೋಡಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ.
ಈಗ ಇದು ಹೋಗುವ ಮೈನ್ ರಸ್ತೆ ಅಲ್ಲ?
ಹಾಂ, ಇದು ಮೈನ್ ರಸ್ತೆ. ಉಳ್ಳಾಲಕ್ಕೆ ಇದು ಒಂದೇ ರೋಡ್ ಇರೋದು. ಇಲ್ಲಾಂದ್ರೆ ಸೋಮೇಶ್ವರ ಒಂದು ಆ ಕಡೆಯಿಂದ ಬರಬೇಕು ಕೋಟೆಕಾರಾಗಿ. ಅಲ್ಲಿ ಬರುವಾಗ ರೈಲ್ವೆ ಬ್ರಿಡ್ಜ್ ಉಂಟು, ರೈಲ್ವೆ ಗೇಟ್ ಬೀಳ್ತದೆ. ಅದೇನು ಮಾಡಲಿಕ್ಕೆ ಆಗೋದಿಲ್ಲ, ಮತ್ತೆಂತ ಮಾಡೋದಿಲ್ಲ, ಕಷ್ಟದಲ್ಲಿ ದುಡಿಬೇಕು ಅಷ್ಟೇ. ನಮಗೆ ಸಿಕ್ಕಿದ ಹಣದಲ್ಲಿ ಅದು ಖರ್ಚು ಮಾಡಲಿಕ್ಕೆ ಆಯಿತು ಗಾಡಿಗೆ.
ಇದು ನಮ್ಮ ಮಂಗಳೂರಿಂದ ಉಳ್ಳಾಲಕ್ಕೆ ಹೋಗುವ ಮಾರ್ಗ. ಇದು ಹೊಂಡೆಲ್ಲ ಆಗಿ ತುಂಬ ಕಷ್ಟ ಆಗ್ತದೆ ಹೋಗಲಿಕ್ಕೆ. ಮತ್ತು ಇಲ್ಲಿ ಮೀನಿನ ಗಾಡಿ ಸಹ ಹೋಗ್ತದೆ, ಅದರ ನೀರು ಸಹ ಅದೆಲ್ಲ ಬಿದ್ದು ಹೊಂಡದಲ್ಲಿ ಬಿದ್ದು ಅದು ಸಹ ಒಂದು ಗಲೀಜು ವಾಸನೆ. ಉಳ್ಳಾಲದಲ್ಲಿ ಹೋಗುವಾಗ ಇಲ್ಲಿ ಸೋಮನಾಥ ಟೆಂಪಲ್ ಉಂಟು, ಉಳ್ಳಾಲ ದರ್ಗಾ ಉಂಟು, ಭಗವತಿ ಟೆಂಪಲ್ ಉಂಟು, ಈಚೆ ಹೋಗುವ ಚರ್ಚ್ ಉಂಟು. ಎಲ್ಲ ಸರ್ವಧರ್ಮದವರು ಇಲ್ಲಿ ಆಚೆ ಈಚೆ ಹೋಗ್ ಹೋಗ್ತಾರೆ. ಅಂಚ ಹೋಗುವಾಗ ನಮಗೆ ಕಷ್ಟ ಆಗ್ತದೆ ಮಾರ್ಗದಲ್ಲಿ. ಇದನ್ನು ಆದ ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಇದನ್ನು ಸರಿ ಮಾಡಬೇಕಾಗಿ ನಾವು ಕೇಳಿಕೊಳ್ತೇವೆ.
ಎಷ್ಟು ಕಷ್ಟ ಆಗುತ್ತೆ ಅಂದರೆ ಬ ನಿಮಗೆ ಆ ಕಡೆ ಈ ಕಡೆ?
ಇಲ್ಲಿ ಮಾರ್ಗ ಸಿಂಗಲ್ ರೋಡ್ ಆದ್ಮೇಲೆ ಇಲ್ಲಿ ಬ್ಲಾಕ್ ತುಂಬ ಉಂಟು. ಸಂಜೆ ಫುಲ್ಲು ಬ್ಲಾಕ್ ಆಗಿ ಹೋಗ್ಲಿಕ್ಕೆಲ್ಲ ಆಗೋದಿಲ್ಲ. ಇಲ್ಲಿ ಒಂದೊಂದು ಅರ್ಧ ಅರ್ಧ ಗಂಟೆ ಹೋಗ್ತದೆ ಒಂದು ಬ್ಲಾಕ್ ಇರುವಾಗ. ಇಲ್ಲಿಂದ ಉಳ್ಳಾಲಕ್ಕೆ ಎರಡು ಕಿಲೋಮೀಟ್ರ್ ಉಂಟು. ಎರಡು ಕಿಲೋಮೀಟ್ರ್ ಹೋಗುವಾಗ ಸಾಧಾರಣ ಒಂದು ಹತ್ತು ನಿಮಿಷದ ದಾರಿ ಈಗ ಒಂದು ಕಾಲು ಗಂಟೆ ಅರ್ಧ ಗಂಟೆ ಆಗ್ತದೆ ಉಳ್ಳಾಲಕ್ಕೆ ಮುಟ್ಟುವಾಗ. ಇದನ್ನು ಸಂಬಂಧಪಟ್ಟ ಸರಿ ಮಾಡಬೇಕಾಗಿ ನಾನು ನಮ್ಮಲ್ಲಿ ವಿನಂತಿಸ್ತೇನೆ.
ಓಕೆ. ಇವರು ಇಲ್ಲಿ ಸ್ಥಳೀಯ ಶಾಸಕ ಶಾಸಕರು ಏನಾದರೂ ಮನವಿ?
ಸ್ಥಳೀಯ ಶಾಸಕರು ಇದರ ಬಗ್ಗೆ ಗಮನ ಕೊಟ್ಟಿದ್ದಾರೆ. ಅದೇ ಟಚಪ್ ಮಾಡಿ ಮಾಡ್ತೇನೆ ಅಂತ ಹೇಳಿ ಏನು ಅದಕ್ಕೆ ಇದೆಲ್ಲ ಇದಿಲ್ಲ. ಹಾಂ, ಇದಕ್ಕೊಂದು ಸಂಬಂಧಪಟ್ಟ ಸರಿ ಮಾಡಬೇಕಾಗಿ ಕೇಳ್ತೇವೆ ಕೇಳ್ತೇವೆ.
ಪುರಸಭೆ ಇದೆ ಉಳ್ಳಾಲ ಇವರು.
ಉಳ್ಳಾಲ ನಗರಸಭೆ ಉಂಟು. ನಗರಸಭೆ ಮುನ್ನೆಗೆ ಮೂವತ್ತೊಂದು ತಾರೀಕಿಗೆ ಅವರದ್ದು ಮುಗಿದಿದೆ ಅವಧಿ. ಇನ್ನು ಎಲೆಕ್ಷನ್ ಎಲ್ಲ ಬರಬೇಕು ಇನ್ನು. ಈಗ ಇವಾಗ ಕಮಿಷನ್ ಕೈಯಲ್ಲಿ ಉಂಟು ಉಳ್ಳಾಲದ್ದು. ಅವರೊಂದು ಇದರ ಇದರ ಬಗ್ಗೆ ಒಂದು ಎಚ್ಚರ ವಹಿಸಬೇಕಾಗಿ ಕೇಳಿಕೊಳ್ತೇನೆ.
ಓಕೆ
ಶಾಲೆ ಉಂಟು, ತೊಕ್ಕೊಟ್ಟು ಶಾಲೆ, ಉಳ್ಳಾಲ ಶಾಲೆ ಉಂಟು, ಮಕ್ಕಳೆಲ್ಲ ಹೋಗ್ತಾರೆ ಇಲ್ಲಿ. ಮಾರ್ಕೆಟ್ ಉಂಟು, ತೊಕ್ಕೊಟ್ಟು ಮಾರ್ಕೆಟ್.
ಓಕೆ. ತಮ್ಮ ಹೆಸರು?
ಹಾಂ, ಕಿಶೋರ್ ಅಂತ ಸ್ಥಳೀಯ.
ತಮ್ಮ ಹೆಸರು?
ಮತ್ತೆ ಗುಂಡು ಬಗ್ಗೆ ಗೊತ್ತಾಗ್ತದಲ್ಲ, ಗಾಡಿ ಬಂದರೆ ಮತ್ತೆ ಇಲ್ಲಿ ಎಸ್ರಂಡ ಎಸ್ರಂಡ ಆದರೆ ಮತ್ತೆ ಇದು ಗೊತ್ತಾಗೋದಿಲ್ಲ. ಇಲ್ಲಿ ಒಂದು ಎಸ್ರಂಡ ಆಗಬೇಕು, ಜೀವ ಹೋದರೆ ಮತ್ತೆ ಸರಿ ಮಾಡುದು, ಅದ್ರ ಮುಂಚೆ ಅವರು ಸರಿ ಮಾಡುವುದಿಲ್ಲ ಅಷ್ಟೇ ಹೇಳುದು.
ಯಾವರಿಂದ ಈ ಥರ ಇದೆ ಇದು?
ಇದು ಒಂದು ಸಲ ಈಗ ಕಲ್ಲಾಗ್ತಾರೆ ಮತ್ತೆ ಹಾಗೆ ಶುರು ಆಗ್ತದೆ. ತುಂಬ ವರ್ಷ ಇದು ಹೀಗೆ ಆಗ್ತಾ ಉಂಟದು, ಮಳೆಗಾಲದಲ್ಲಿ ಜಾಸ್ತಿ.
ಇದು
ಈಗ ನಮಗೆ ಜೀವ ಹೋದರೆ ಮತ್ತೆ ಅವ್ರಿಗೆ ಗೊತ್ತಾಗೋದು ಇಲ್ಲಿ ಇದಾಗಿದೆ ಅಂತ, ಮತ್ತೆ ಅದು ಸರಿ ಮಾಡ್ತಾರೆ.
ಇದು ನಗರಸಭೆ ಏನಾದರೂ ಮಾಡ್ತಾ ಇಲ್ಲ ಇದು?
ಅದೇ ಅದೇ ಅವರೇ ಅವರೇ ಬಂದು ಇದು ನೋಡಿ ಅವರಿಗೆ ಗೊತ್ತಾಗಬೇಕು. ಇಲ್ಲಿ ಬ್ಲಾಕ್ ಆಗ್ತದೆ ನೋಡಿ, ಎಷ್ಟು ಬ್ಲಾಕ್ ಆಗ್ತದೆ ಎಲ್ಲ ಆಗ್ತದೆ. ಅವರು ಎಷ್ಟು ಸಂಜೆ ಅಂದರೆ ಬ್ಲಾಕ್, ರಾತ್ರಿ ಬ್ಲಾಕ್ ಎಲ್ಲ. ಈ ಗುಂಡೆ ಅಂತ ಗುಂಡೆ ಅಂತ ಬ್ಲಾಕ್ ಕಟ್ ಮಾಡ್ತಾರೆ, ಅಲ್ಲಿ ಬ್ಲಾಕ್ ಆಗ್ತದೆ. ಅಲ್ಲಿಂದ ಇಲ್ಲಿ ಹೋಗುವಾಗ ಸ್ವಲ್ಪ ಈ ಚಿಕ್ಕ ಚಿಕ್ಕ ಗಾಡಿಗೆ ಸ್ವಲ್ಪ ಕಷ್ಟ ಆಗ್ತದೆ, ದೊಡ್ಡ ದೊಡ್ಡ ಗಾಡಿ.
ಗುಂಡಿಯಿಂದಲೇ ಗುಂಡಿಯಿಂದಲೇ ಬ್ಲಾಕ್ ಆಗುತ್ತಾ?
ಹೌದು, ಮತ್ತೆ ಗುಂಡಿಯಿಂದಲ್ಲ, ಮತ್ತೆ ಈ ಗಾಡಿ ರಸ್ತೆ ಕರೆಕ್ಟ್ ಇದ್ದರೆ ರಸ್ತೆ ಗಾಡಿ ಸರಿ ಸೀದಾ ಹೋಗ್ತದೆ. ಇಲ್ಲದ್ರೆ ಗುಂಡಿದ್ರೆ ಅವ್ರು ಕಟ್ ಮಾಡ್ತಾರೆ, ಕಟ್ ಮಾಡುವಾಗ ಮತ್ತೊಂದು ಗಾಡಿಗೆ ಅಲ್ಲಿ ಸ್ಟಾಪ್ ಆಗ್ತದೆ, ಮತ್ತೆ ಹಿಂದಿನ ಗಾಡಿ ಸ್ಟಾಪ್ ಆಗ್ತಾ ಹೋಗ್ತದೆ. ಅದು ಅವರಿಗೆ ಎಲ್ಲ ಗೊತ್ತಾಗಬೇಕು, ಅವರೇ ಅದನ್ನು ಸರಿ ಮಾಡಬೇಕು ನಮಗೆ ಹೇಳ್ಕೊಳ್ತೀವಿ.